ಈ ಪ್ರಕರಣದಿಂದ ಅದರ ಸಂಘಟನೆ ಕೈವಾಡ ಇದೆ ಸರ್.
ನಾನು ಯಾವುದೇ ರೀತಿಯಲ್ಲೂ ಪ್ರತಿಕ್ರಿಯೆ ನೀಡಲ್ಲ. ನಡೆದೋಗಿರೋದನ್ನ ಯಾರು ಮಾಡ್ಯಾರ ಅನ್ನೋದು ಪತ್ತೆ ಹಚ್ಚಿ ಅಂತ ಹೇಳಿದ್ದೇನೆ.
ಅಲ್ಲ ಸರ್, ಯಾಕೆಂದ್ರೆ ಸರ್ ಈಗ ನಿಮ್ಮ ಮೇಲೂ ಕೂಡ ಹಲ್ಲೆ ಆದಂತ ಘಟನೆ ನಡೆದಿತ್ತು, ಈಗ ಈ ತರದ ಘಟನೆಗಳು ನಡೆದಿದ್ದಾವೆ.
ನೋಡಿ, ಸುಮ್ಮನೆ ಇದಕ್ಕೂ ಅದಕ್ಕೂ ನೋಡಿ, ಇದಕ್ಕೆ
ಸೊ ಜನ ಜನಸಾಮಾನ್ಯರು ಹೆಂಗ್ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ ಅಂತ?
ನಾನು ನಿಮ್ಗೆ ಹೇಳುವಂಥದ್ದು ಇಲ್ಲಿ ಮತ್ತೊಂದು ವಿಚಾರ ಇಲ್ಲಿ ಅಥವಾ ನನ್ನ ಪ್ರತ್ಯೇಕವಾದಂಥ ವಿಚಾರ ಇಲ್ಲಿ ತರುವಂಥದ್ದಲ್ಲ. ನಡಿಬಾರ್ದಂಥದ್ದು ನಡೆದೋಗಿದೆ, ಅದನ್ನು ಯಾರು ಮಾಡ್ಯಾರ ಅನ್ನೋದನ್ನು ಪತ್ತೆ ಹಚ್ಚುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ನಿಮ್ಮ ಪಕ್ಷದ ವಕ್ತಾರರು ಹೇಳ್ತಾರೆ ಮುನ್ನೂರು ಜನ ಆರ್ ಎಸ್ ಎಸ್ ಕಾರ್ಯಕರ್ತರು ಬಂದಿದ್ದಾರೆ, ಈ ಕ್ಷೇತ್ರದಲ್ಲಿ ಐವತ್ತು ಜನ ಮುಸ್ಲಿಂ ಟೋಪಿ ಎಲ್ಲ ಹಾಕೊಂಡು ಅವ್ರು ಭಾಗಿಯಾಗಿ ಮಾಡಿದರು ಅಂತ ಹೇಳಿದೆ ಅವ್ರು ಹೇಳ್ತಾರೆ ಸರ್.
ಈ ಗಲಾಟೆಯಲ್ಲಿ ಮುಸ್ಲಿಂ ಇದ್ರು ಅಂತ ಹೇಳಿ ಅವ್ರ ಅವ್ರ ಆರೋಪ.
ನೋಡಿ, ಯಾರ ವಿಚಾರಕ್ಕೂ ನಾನು ಪ್ರತಿಕ್ರಿಯೆ ನೀಡಲ್ಲ.
ಅಲ್ಲ ಸರ್, ಅವ್ರು ಗಂಭೀರವಾದ
ಅಲ್ಲ, ನೀವು
ಇಲ್ಲ
ಆರೋಪ ಸರ್.
ಪಕ್ಷದ ವಕ್ತಾರ ಸರ್.
ನೋಡಿ, ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ, ಸಾವು ಮನೆಯಲ್ಲಿ ರಾಜಕಾರಣ ಮಾಡುವಂಥದ್ದು ನನ್ಗೆ ಗೊತ್ತಿಲ್ಲ. ಯಾರಾದರೂ ಮಾಡ್ತಾ ಇದ್ರೆ ಅವ್ರಿಗೂ ಕೈ ಮುಗಿದು ನಾನು ಹೇಳ್ತೇನೆ, ಈ ರೀತಿ ಮಾಡಕ್ ಹೋಗ್ಬೇಡಿ. ನಡೆದೋಗಿರೋವಂಥದ್ದು ಯಾಕಂದರೆ ಸಮಸ್ಯೆ ಏನು, ಪ್ರವಾದಿ ಮೊಹಮ್ಮದ್ರವರ ವಿಚಾರದಲ್ಲಿ ಅವಹೇಳಿಕ ಒಂದು ಪೋಸ್ಟ್ ಹಾಕಿದ್ದಕ್ಕೆ ಇಷ್ಟೆಲ್ಲ ಆಗಿರುವಂಥದ್ದು. ರಾಹುಲ್ ಗಾಂಧಿ ಚಿತ್ರಕ್ಕೂ ಅಖಿಲೇಶ್ ಚಿತ್ರಕ್ಕೆ ಯಾರು ನಾವು ಹೊರಗೆ ಬರುವಂಥದ್ದಲ್ಲ. ಆ ಕಾರಣದಿಂದ ನೋವು ಏನಾಗಿತ್ತು ಆ ನೋವನ್ನ ನೀವು ತಿಳಿ ಮಾಡುವಂಥ ಕೆಲಸ ಮಾಡಕ್ಕೆ ಹೋಗ್ಬೇಡಿ. ನಡೆದೋಗಿರುವಂಥದ್ದು ನಡಿಬಾರ್ದಿತ್ತು. ಆದರೆ ಪ್ರತಿಭಟನೆ ಮಾಡುವಂಥ ಬೇರೆ ಬೇರೆ ವಿಧಾನಗಳು ಇದೆ. ಶಾಂತಿ ರೀತಿಯಲ್ಲಿ ಮಾಡಬೇಕಾಗಿತ್ತು. ಧರ್ಮದ ಬೋಧನೆ ನಿಮಗೆ ಶಾಂತಿ ಪ್ರಿಯರಾಗಿರುವಂಥ ಆ ಸಂದೇಶ ಏನಿದೆ ಅದನ್ನು ತೋರುವಂತಹ ಕೆಲಸ ನೀವು ಮಾಡಬೇಕಾಗಿತ್ತು. ಆದರೆ ಈ ರೀತಿಯಲ್ಲಿ ನಡ್ಕೊಂಡಿದ್ದಂಥದ್ದು ಯಾರ ಒಂದು ಪ್ರೇರಣೆಯಿಂದ ಇಷ್ಟೆಲ್ಲ ಆಯಿತು ಅನ್ನೋದನ್ನು ಪತ್ತೆ ಹಚ್ಚುವಂಥ ಕೆಲಸ ಮಾಡ್ತಾ ಇದ್ದೀನಿ.
ಯಾಕಂದ್ರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna news.